ಏನ್ ಗೊತ್ತಾ, ನಿಮ್ಮೆಲ್ಲರ ಈ ಕೂಗು ಅಪ್ಪು ಸರ್ ಕೇಳ್ಬೇಕು, ಅಪ್ಪು ಸರ್ ಅಲ್ಲಿಂದ ಖುಷಿ ಆಗ್ಬೇಕು, ಅಲ್ಲಿಂದ ಚಪ್ಪಾಳೆ ತಟ್ಟಬೇಕು.
ಅದು
ಅಪ್ಪು ಸರ್ ಎಲ್ಲೂ ಹೋಗಿಲ್ಲ, ಇಲ್ಲಿದ್ದಾರೆ, ಎಲ್ಲರ ಹೃದಯದಲ್ಲಿದ್ದಾರೆ ಅಪ್ಪು ಸರ್.
ಗುರು ಟೈಮ್ ಪಾಸ್ ಮಾಡಿಲ್ಲ ಗುರು, ಸಿನಿಮಾ ಮನ್ಸಿಂದ ಮಾಡಿದೀವಿ ಗುರು ಸಿನಿಮಾನ. ಬಂದ್ ನೋಡಿ ಗುರು, ಬಂದ್ ನೋಡಿ. ಇದಕ್ಕೆಲ್ಲ ಮೇನ್ ಪಿಲ್ಲರ್ ಅಂದ್ರೆ ನಮ್ ಡೈರೆಕ್ಟರ್ ಚೇತನ್ ಸರ್, ಸಿನಿಮಾದ ಕೋ ಡೈರೆಕ್ಟರ್ ವೈಷ್ಣವಿ ಸತ್ಯನಾರಾಯಣ್. ನಿಮ್ಮ ಹೆಂಗೆ ಬಾಲ ನಗ್ಸ್ದ ನಮ್ಮ ಆಕ್ಷನ್ ನವೀನ್ ಮ್ಯಾನೇಜರ್ ಹೆಂಗೆ 10 ನಿಮಿಷ ಬಂದಿಲ್ಲ, ಅವರು ಬರ್ತಾರೆ.
ಅವ್ರು ಬಂದಿಲ್ಲ ಪಾಪ.
ಖಡಕ್ಕು ಹೆಂಗಿದಾರೆ ವಿಲನ್ನು ಸೂಪರ್. ನಮ್ಮ ರಕ್ಷಾ ರಾಮು ಎಲ್ಲಿ ಪೋಲಿ ತಾತ ತುಂಬಾ ಒಳ್ಳೆ ಸಂಪತ್ ಕುಮಾರ್ ಸರ್ ಪ್ರೊಡ್ಯೂಸರ್, ಇಂಥವ್ರು ಆಕ್ಟರ್ ಇದೆ ಪ್ರಭಾಕರ್ ರಾವ್ ಸರ್. ಸಿನಿಮಾದಲ್ಲಿ ಅಶ್ವಿನಿ ಹೆಂಗ್ ಬೈತಾಳ ಡೈರೆಕ್ಟರ್ಗೆ, ಪ್ರೊಡ್ಯೂಸರ್ಗೆ, ಹಂಗಿರ್ಬೇಕೆಲ್ಲ ಹುಡುಗಿರು. ಆ ತರ ಸ್ಟ್ರಾಂಗ್ ಇದ್ರೇನೆ ಬಲಿಯೋದು ಅಲ್ವಾ? ಕೊನೆದಾಗಿ ನಾನ್ ಗೊತ್ತಲ್ಲ ಗುರು, ಶಂಕರ ಶಂಕರ, ನಾನು ಇಮ್ರಾನ್ ಏ ಫೋನ್ ಪೇ ಮಾಡಲ್ಲ ಬಿಡ್ರಲ್ಲಿ. Thank you. ನನ್ನ ಹೆಸರು DPH ಅಂದ್ರೆ ಡೀಸೆಂಟ್ ಪೋಲಿ ಹುಡುಗ ಇಮ್ರಾನ್ ಪಾಷಾ. ಸೊ ಈ ಸಿನಿಮಾದಲ್ಲಿ ನಾವೆಲ್ಲ ತುಂಬಾ ಕಷ್ಟಪಟ್ಟು ಹೇಳಲ್ಲ, ಇಷ್ಟಪಟ್ಟು ಶ್ರಮಪಟ್ಟು ಸಿನಿಮಾ ಮಾಡಿದೀವಿ. ದಯವಿಟ್ಟು ಈ ಸಿನಿಮಾನ ಎಲ್ರಿಗೂ ತಲುಪಿಸಿ, ಎಲ್ರಿಗೂ ತಲುಪಿಸಿ. ಜನ ಬಂದು ಸಿನಿಮಾ ನೋಡ್ಬೇಕು. ಇದಕ್ಕೆ I believe ಎಲ್ರೂ ಬಂದು ನೋಡ್ಬೋದು. ಯಾವ ಹೆಂಗ್ಸಿಗೂ ಮುಜುಗರ ಆಗಲ್ಲ, ಎಲ್ರೂ ಬಂದು ನೋಡೋದು. ನಾವ್ ಏನಿದೆ ಅದು ತೋರಿಸಿದೀವಿ ಗುರು, ಅಷ್ಟೇ. ಬಂದ್ ದಯವಿಟ್ಟು ಸಿನಿಮಾನ ಕಾಪಾಡಿ, ಸಿನಿಮಾ ನೋಡಿ, ಸಿನಿಮಾ ನೋಡಿ, ಸಿನಿಮಾ ನೋಡಿ ಅಷ್ಟೇ.
ಅಷ್ಟೇ ಒಂದ್ಸರಿ
ನಿಮ್ಮ ಫ್ರೆಂಡ್ಸ್ ಹೇಳಿ, ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲಾ ಕಡೆ ಪೋಸ್ಟ್ ಮಾಡಿ ದಯವಿಟ್ಟು ಅಷ್ಟೇ. Thank you, thank you, thank you.
ದಯವಿಟ್ಟು ರಿವ್ಯೂ ಕೊಡಿ, ಎಲ್ಲರೂ ರಿವ್ಯೂ ಕೊಡಿ.
ದಯವಿಟ್ಟು ಪ್ರತಿಯೊಬ್ರು ರಿವ್ಯೂ ಕೊಡಿ. ಪ್ರತಿಯೊಬ್ರು ಸಿನಿಮಾ ಹೇಗಿದೆ ಜೆನ್ಯೂನ್ ಆಗಿ ರಿವ್ಯೂ ಕೊಡಿ.
ಅಲ್ದಿರ ನಮ್ಮ ಅಪ್ಪು ಸರ್ ಫ್ಯಾನ್ಸ್ಗೆ ಒಂದು ಸ್ಪೆಷಲ್ ಪ್ರೀಮಿಯರ್ ಥರನೂ ಇತ್ತು. ಜನರಲ್ ಆಡಿಯನ್ಸು ಬಂದಿದ್ದರು, ಎಲ್ಲರೂ ಸಿನಿಮಾ ನೋಡಿದ್ರು, ಖುಷಿಯಾಗಿದೆ. ನೆಕ್ಸ್ಟ್ ಮೀಡಿಯಾ ನೀವು ಹೇಳಬೇಕು ಹೇಗಿತ್ತು ಸಿನಿಮಾ ಏನು ಅಂತ. ನಮಗೆ ತುಂಬ ಖುಷಿಯಾಗಿದೆ. First day first show Time Pass release ಆಗ್ತಾ ಇರೋದು, it's a really happy moment. ತುಂಬ ಖುಷಿ ಆಗ್ತಾ ಇದೆ, ತುಂಬ ಎಮೋಷ್ನಲ್ ಆದ್ವಿ. ಸೊ it's really
ಎಷ್ಟು ಶೋ ಪ್ಲೇ ಕೊಟ್ಟಿದ್ದಾರೆ ಸರ್ ಓವರ್ ಆಲ್?
ಓವರಾಲ್ ಆಗಿ ಟೋಟಲ್ ಬೆಂಗಳೂರಲ್ಲಿ 13 ಮಲ್ಟಿಪ್ಲೆಕ್ಸ್, ನಮಗೆ ಸಿಂಗಲ್ ಸ್ಕ್ರೀನ್ ಸಿಕ್ಕಿಲ್ಲ, ಅದನ್ನು ಸಿನಿಮಾದಲ್ಲೇ ತೋರಿಸಿದ್ದೀವಿ ಏನಕ್ಕೆ ಏನು ಅಂತ. ಸೊ ಎಂಟೈರ್ 13 ಟೋಟಲ್ ಬೆಂಗಳೂರಲ್ಲಿ 13 ಮಲ್ಟಿಪ್ಲೆಕ್ಸ್ ಸಿಕ್ಕಿದೆ. ಮೈಸೂರಲ್ಲಿ 5, ಮಂಗಳೂರಲ್ಲೊಂದು, ಉಡುಪಿಯಲ್ಲೊಂದು, ಕುಂದಾಪುರದಲ್ಲೊಂದು, ಶಿವಮೊಗ್ಗದಲ್ಲೊಂದು, ಹುಬ್ಳಿ ಸಿಕ್ಕಿದೆ. ಸೊ ಆಲ್ಮೋಸ್ಟ್ ಬೆಂಗಳೂರೆಲ್ಲ ನೋಡಿದ್ರೆ ಒಂದು ಎಂಟೈರ್ ಕರ್ನಾಟಕ 30 ಸ್ಕ್ರೀನಲ್ಲಿ ಇದ್ದೀವಿ.
30.
ಎಂಟೈರ್ ಕರ್ನಾಟಕ 30 ಸ್ಕ್ರೀನ್ಸಲ್ಲಿ ಇದ್ದೀವಿ. ಸೊ ಆಲ್ರೆಡಿ ಎಲ್ಲ ಕಡೆ ಶೋ ಶುರುವಾಗಿ ಫಸ್ಟ್ ಶೋ ಮಾರ್ನಿಂಗ್ ಶೋ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. So we are happy. ಇವಾಗ ನೀವು ಹೇಳಬೇಕು, ನಾವು ಸಿನಿಮಾ ಮಾಡಬೇಕಾ ಬೇಡವಾ, ನಿಮಗೆ ಟೈಮ್ ಪಾಸ್ ಆಯಿತಾ ಇಲ್ವಾ?
Thank you, thank you so much.
ಹೆಚ್ಚಿಗೇನು ಹೇಳಲ್ಲ, ಹೇಳಿ ಹೇಳಿ.
ಮಾತಾಡಿ. ಅದೇ ಒಳ್ಳೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಆಡಿಯನ್ಸ್ ಕಡೆಯಿಂದ. ಹಾಗೆ ಅಪ್ಪು ಸರ್ದು ಸೀನ್ ಎಲ್ಲರೂ ಎಷ್ಟು ಎಂಜಾಯ್ ಮಾಡಿದ್ದಾರೆ ಆಡಿಯನ್ಸು. ಹಾಗೆ ಎಲ್ಲ ಕಾಮಿಡಿ ನಾವೇನೇನು ಅಂದ್ಕೊಂಡಿದ್ವಿ ಅದು ಜನಕ್ಕೆ ತಲುಪಿದೆ, ಇಷ್ಟ ಆಗಿದೆ. ಸೊ ನೀವು ನೋಡಿ ಅಭಿಪ್ರಾಯ ತಿಳಿಸಿ ಅಂತ ನಾನು ಕೇಳ್ಕೊತೀನಿ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. Thank you.
ಜಾಸ್ತಿ ಏನು ಹೇಳೋಕೆ ಹೋಗಲ್ಲ, ಯಾಕಂದರೆ ಹೆತ್ತೋರು ಹೆಗ್ಗಣ ಮುತ್ತು ಅಂತಾರೆ. ಸೊ ನಮ್ಮ ಸಿನಿಮಾ ನಮಗೆ ಮುದ್ದುನೇ, ಬಟ್ ಮೇನ್ ಇರೋದು ಆಡಿಯನ್ಸು. ಆಡಿಯನ್ಸಿಗೆ ಏನು ಇಷ್ಟ ಆಗುತ್ತೆ ಅಂತ ನಾವು ಅವತ್ತಿಂದ ಅವತ್ತು ಹೇಳಿ ಅವಾಗಿಂದನೂ ಹೇಳ್ತದ್ದು ಒಂದೇ, ನಾವು ಒಂದು ಒಳ್ಳೆ ಸಿನಿಮಾ, ಒಂದು ಟೈಮ್ ಪಾಸ್ ಮಾಡೋ ಸಿನಿಮಾ. ಸೊ ನೀವು ಬಂದರೆ ಥಿಯೇಟರ್ಗೆ ಒಳ್ಳೆ ಟೈಮ್ ಪಾಸ್ ಆಗುತ್ತೆ. ಸೊ ಮಾಡಿದ್ದೀವಿ, ಈಗ ಎಲ್ಲ ನಿಮ್ಮ ಮುಂದೆ ಇದೆ. ಅಡುಗೆ ಆಯಿತು, ಬಡ್ಸಾಯಿತು, ಈಗ ನೀವು ತಿಂದು ತೇಗಬೇಕು. ನಾನು ಅಲ್ಲಿ ಅಂತ ಒಂದ್ಸರಿ ಜೋರಾಗಿ ತೇಗಬೇಕು. ದಯವಿಟ್ಟು ಆ ರೀತಿ ಬಂದು ಸಿನಿಮಾ ನೋಡಿ. ಆ್ಯಂಡ್ ಜನ ಬಂದರೆ ನಮಗೆ ಸ್ಕ್ರೀನ್ಗಳು ಹೆಚ್ಚಾಗುತ್ತೆ. ಸೊ ದಯವಿಟ್ಟು ಆದಷ್ಟು ಜನ ಬೇಗ ಬಂದು ಸಿನಿಮಾ ನೋಡ್ತಾರೆ, ಸ್ಕ್ರೀನ್ಗಳು ಹೆಚ್ಚಾಗುತ್ತೆ. ಆವಾಗ ನಮ್ಮಂಥ ಕಲಾವಿದರಿಗೂ ಬೆಳೆಗೆ ಸಿಗುತ್ತೆ. ಆ ಥರ ನಮ್ಮಂಥ ಡೈರೆಕ್ಟರ್ ಸರು, ಇಂಥ ಡೈರೆಕ್ಟರ್ಗಳು ಇಂಡಸ್ಟ್ರಿಗೆ ಬರಬೇಕು, ಪ್ರೊಡ್ಯೂಸರ್ಸ್ ಬರಬೇಕು. ಆಗ ತುಂಬ ಜನಕ್ಕೆ ಕೆಲಸ ಸಿಗುತ್ತೆ. ಸೊ ದಯವಿಟ್ಟು ಒಂದೇ ಸಿನಿಮಾ ಅಂತಲ್ಲ, ಎಲ್ಲ ಕನ್ನಡ ಸಿನಿಮಾ ನೋಡಿ. ಆದರೆ ಫಸ್ಟಿಗೆ ಬಂದು ಟೈಮ್ ಪಾಸ್ ನೋಡಿ. Thank you.
ತಿಂದಿದ್ದಾಯ್ತು, ತೆಗಿದ್ದಾಯ್ತು, ಜೀರ್ಣ ಆಗಬೇಕು.
ಅಷ್ಟೇ ಅಷ್ಟೇ.
ಹೌದು.
ತುಂಬ <laughs> ಇಲ್ಲ ಇಲ್ಲ ಇಲ್ಲ, ಅದು ಬರೀ ಸ್ಕ್ರೀನ್.
ಬೈಬೇಡ.
ನಾನು ಅಷ್ಟೇ.
ಇಲ್ಲ ಸರ್, ಖಂಡಿತ ತುಂಬ ಖುಷಿ ಆಗ್ತದೆ ಮೂವಿ ನೋಡಿ. ತುಂಬ ಚೆನ್ನಾಗಿ ಔಟ್ಪುಟ್ ಬಂದಿದೆ. ಸೊ ಕೇಳ್ಕೊಳ್ಳೋದಷ್ಟೇ, ಹೊಸಬ್ರು ಬಂದಿದ್ದೀವಿ, ಹೊಸ ಒಂದು ಇನೋವೇಷನ್ ಆಗಿ ತಂದಿದ್ದೀವಿ, ಏನೋ ಒಂದು ಬಂದು ನಮಗೆ ಸಪೋರ್ಟ್ ಮಾಡಿ. ಹೊಸಬ್ರು ಅಂತ ಮೂವಿಗೆ ಬರ್ದಿರ ಇರೋದು ತುಂಬ ಆಗ್ತಾಯಿದೆ ಇವಾಗ. ಸೊ ಯಾಕೆ ನಾವು ಒಂದು ಸ್ವಲ್ಪ ಚೇಂಜ್ ಆಗೋಣ, ಹಳೆಯವರೇ ಬೇಕು ಅಂತ ನಾವು ನೋಡೋದು ಬೇಡ, ಹೊಸಬ್ರಿಗೆ ಇನ್ನೂ ಸಪೋರ್ಟ್ ಮಾಡೋಣ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ ನಮಗೆ, ನಾವು ಇನ್ನೂ ಒಂದಷ್ಟು ನ್ಯೂ ನ್ಯೂ ಕಾನ್ಸೆಪ್ಟ್ಸ್ನ ತರೋದಕ್ಕೆ ನಮಗೂ ಒಂದು ಎನರ್ಜಿ ಅಂತ ಇರುತ್ತೆ. ಸೊ ಎಲ್ಲರೂ ಸಿನಿಮಾ ನೋಡಿದ್ದೀರಾ, ನಂಗೆ ಅನ್ಸುತ್ತೆ ಎಲ್ಲರಿಗೂ ಖುಷಿಯಾಗಿದೆ ಅಂತ. ನಿಮ್ಮ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಗ್ರೂಪಲ್ಲಿರೋರು ಎಲ್ಲರಿಗೂ ಹೇಳಿ, ಎಲ್ಲರೂ ಬಂದು ಸಿನಿಮಾ ನೋಡಲಿ, ಥಿಯೇಟ್ರಲ್ಲೇ ಸಿನಿಮಾ ನೋಡಿ, ಆದಷ್ಟು ಪೈರಸಿ ನೋಡೋಕೆ ಹೋಗ್ಬೇಡಿ ಅಂತ ಹೇಳ್ತೀನಿ. Thank you all, thank you.
Sumanth, ಇವ್ ಸಿನಿಮಾದಲ್ಲಿ ಮಾತ್ರ ಇವರು, ರಿಯಲ್ ಲೈಫ್ ಅಲ್ಲಪ್ಪ. ರಿಯಲ್ ಲೈಫ್ ಮ್ಯೂಸಿಕ್ ಡೈರೆಕ್ಟರ್ ಬಂದಿಲ್ಲ ಪಾಪ.
ಸಿನಿಮಾಗೆ ಏನು ಹೇಳಬೇಕು ಗೊತ್ತಾಗ್ತಾಯಿಲ್ಲ. ಎಲ್ಲರಿಗೂ ಹೊಟ್ಟೆ
ಯಾರ್ದು ಡಿ ಪಿಕ್ಚರ್ ಸರ್ ಎಲ್ಲಿದ್ದಾರೆ?
ಎಲ್ಲರಿಗೂ ಸಹ ನಮಸ್ಕಾರ. ಏನು ಹೇಳಬೇಕು ಗೊತ್ತಾಗ್ತಾಯಿಲ್ಲ. ಒಟ್ಟಿನಲ್ಲಿ ಎಲ್ಲರಿಗೂ ಇಷ್ಟು ದಿನ ಹೊಟ್ಟೆ ನೋವು ಬರೋಷ್ಟು ನಗ್ಸ್ತೀನಿ ಅಂತ ಹೇಳಿದೆ. ಸೊ ಇವತ್ತು ನೋಡಿದ್ದೀನಿ, ಖಂಡಿತ ಹೊಟ್ಟೆ ನೋವು ಬರೋಷ್ಟು ನಗ್ಸಿದ್ದೀನಿ ನಾನು. ಅದೊಂದು ನೆಮ್ಮದಿ, ನಾನು ಕೊಟ್ಟಿರೋ ಮಾತು ಉಳಿಸ್ಕೊಂಡಿದ್ದೀನಿ. ಸೊ ಹಾಗೆ ಇನ್ನು ಯಾರ್ಯಾರಿದ್ದೀರೋ ಎಲ್ಲರೂ ದಯವಿಟ್ಟು ಬನ್ನಿ, ನಿಮ್ಮನ್ನ ಹೊಟ್ಟೆ ನೋವು ಬರೋಷ್ಟು ನಗ್ಸಿದ್ದೀನಿ, ನಿಮ್ಮ ಟೆನ್ಷನ್ ಫ್ರೀ ಮಾಡಿದ್ದೀವಿ ನಾವೆಲ್ಲ, ಇಡೀ ತಂಡ ನಿಮ್ಮ ಮನೆ ತಲೆ ಬಿಸಿ ಎಲ್ಲ ಮರ್ತೋಗೋ ಥರ ಮಾಡಿದ್ದೀವಿ ಒಂದು 2 ಅವರು. ದಯವಿಟ್ಟು ಬನ್ನಿ, ಸಿನಿಮಾ ನೋಡಿ, ನಮಗಿನ್ನ ಬೆಳೆಯೋಕ್ಕೆ ಇನ್ನೂ ಪ್ರೋತ್ಸಾಹ ತೋರಿಸಿ ಅಂತ ಹೇಳ್ತೀನಿ ಸರ್. Thank you sir.
ರಾಮ್ರು ಬನ್ನಿ, ಮಧ್ಯೆ ಬನ್ನಿ.
ಪಟ್ಟಂತ ಬನ್ನಿ ಬನ್ನಿ.
ಬಂದ್ಬಿಡಿ, ಇಬ್ರು ಬಂದ್ಬಿಡಿ.
ಮೊದಲನೇ ದಿವಸ ಮೊದಲನೇ ಶೋ ನಾನು ಎಲ್ಲರ ಜೊತೆ ಪ್ರೇಕ್ಷಕನಾಗಿ ಕೂತ್ಕೊಂಡೇ ನೋಡಿದೆ. ನನಗದು ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಹೊಸದಾಗಿ ಸಿನಿಮಾ ಮಾಡೋಕ್ಕೆ ಯಾರ್ಯಾರು ಬರ್ತಾರೋ ಅವರೆಲ್ಲರ ಕತೆ ಇದರಲ್ಲಿ ತೋರಿಸಿದ್ದಾರೆ. ಹಾಗಾಗಿ ನಿಮ್ಮೆಲ್ರಿಗೂ ಇಷ್ಟ ಆಗುವಂಥ ಚಿತ್ರ ಇದು. ಸಿನಿಮಾ ಮಂದಿ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಅದರಿಂದ ಎಲ್ಲರೂ ಬಂದು ಚಿತ್ರ ನೋಡಿ, ನೋಡಿದವ್ರು ಕೂಡ ಬೇರೆಯವ್ರಿಗೆ ಹೇಳಿ ಬನ್ನಿ, ಫಿಲಮ್ನ ಸಕ್ಸಸ್ ಮಾಡಿಸಿ. Thank you.
Raksha Ram.
ಹಾಂ ಮ್ಯಾಮ್, ನಮಸ್ತೆ.
ಹೆಸರು ಕರೆಕ್ಟಾಗಿ ಕರೆದಿಲ್ಲ.
ಕರೆಕ್ಟಾಗಿ ಹೇಳಿದ್ರಿ. ಎಲ್ಲರಿಗೂ ನಮಸ್ಕಾರ. ಹೇಳಿ ಮ್ಯಾಮ್.
ಹೇಳಿ, ಹೇಗನ್ಸ್ತು?
ಎಲ್ರಿಗೂ ನಮಸ್ಕಾರ. ನನಗೆ ತುಂಬ ಖುಷಿ ಆಗ್ತಾಯಿದೆ ಮೇಡಮ್.
ಹಾ,
ನಾವು ಒಂದು ವರ್ಷಕ್ಕೆ ಎಷ್ಟು ಹಬ್ಬ ಬರುತ್ತೋ ಅವತ್ತು ಇವತ್ತು ನಮಗೆ ಆ ಹಬ್ಬ ನಮಗೆ ಕಾಣಿಸ್ತಾ ಇದೆ. ಯಾಕೆಂದರೆ ನಮಗೆ ಟೈಮ್ ಪಾಸ್ ಹಬ್ಬ. ಇಡೀ ಒಂದು ವರ್ಷದಲ್ಲಿ ಎಷ್ಟು ಹಬ್ಬ ಬರುತ್ತೋ ಅದೆಲ್ಲ ಇವತ್ತು ನಾವು ನೋಡ್ತಾ ಇದ್ದೀವಿ ಟೈಮ್ ಪಾಸ್ ಹಬ್ಬದ ಮೂಲಕ. ತುಂಬ ಖುಷಿ ಆಗ್ತಾಯಿದೆ. ಆಡಿಯನ್ಸು ತುಂಬ ರಿವ್ಯೂಸ್ ಕೊಟ್ಟಿದ್ದಾರೆ ಆಲ್ರೆಡಿ. ನನಗೂ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಅದು ಮಾತೇ ಬರ್ತಾಯಿಲ್ಲ ಏನು ಹೇಳಬೇಕು ಅಂತ, ಅಷ್ಟು ಖುಷಿ ಆಗ್ತಾಯಿದೆ. ಹೊಸ ಕಲಾವಿದರಿಗೆ ಅವಕಾಶ ಕೊಡಲ್ಲ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ. ಬಂದು ಸಿನಿಮಾನ ನೋಡಿ, ಹೊಸ ಕಲಾವಿದರಿಗೆ, ನಮ್ಮಂಥ ಕಲಾವಿದರಿಗೆ ಅವಕಾಶ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ ಡೈರೆಕ್ಟ್ರು. ತುಂಬ ಖುಷಿ ಆಗುತ್ತೆ ಮೇಡಮ್ ನನ್ನನ್ನು ನಾನು ಸ್ಕ್ರೀನ್ ಮೇಲೆ ನೋಡೋದಕ್ಕೆ. ಪ್ರತಿಯೊಬ್ಬರು ಎಷ್ಟೆಷ್ಟು ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಅಂತಂದರೆ ನಮಗೆ ಅದನ್ನು ನೋಡ್ತಾ ಇದ್ರೇ ಖುಷಿ ಅನಿಸುತ್ತೆ ನಮ್ಮನ್ನು ನಾವು ನೋಡ್ಕೊಳ್ಳೋದಕ್ಕೆ. ನಮ್ಗೆ ಇಷ್ಟು ದಿನ ಏನಂದರೆ ಚಿಕ್ಕ ಪುಟ್ಟ ಪಾತ್ರ ಮಾಡಿಕೊಂಡು ನಾವು ಬಂದು ನೋಡೋದು, ಹೊಂಟೋಗ್ಬಿಡ್ತಾ ಇದ್ವಿ. ಸೊ ಇಡೀ ಸಿನಿಮಾ ಫುಲ್ಲು ಇರೋದ್ರಿಂದ ನಮಗೆ ಇಡೀ ಸಿನಿಮಾ ಫುಲ್ಲು ಇದ್ದೀವಿ ಅನ್ನೋ ಒಂದು ಖುಷಿ ಆಗ್ತಾಯಿದೆ ಇವತ್ತು. ದಯವಿಟ್ಟು ಬಂದು ಕನ್ನಡ ಪ್ರೇಕ್ಷಕರು ನಮ್ಮಂಥ ಹೊಸ ಕಲಾವಿದರಿಗೆ ಸಪೋರ್ಟ್ ಮಾಡಿ, ಹೊಸ ಸಿನಿಮಾಗೆ ಸಪೋರ್ಟ್ ಮಾಡಿ, ಬಂದು ಸಿನಿಮಾನ ನೋಡಿ. ರಿವ್ಯೂಸ್ ನೋಡೋದು ಮತ್ತು ಅಲ್ಲಿ ಸ್ಟಾರ್ ರೇಟಿಂಗ್ ಎಷ್ಟಿದೆ ಅದನ್ನು ನೋಡ್ತಾ ಕೂತ್ಕೋಬೇಡಿ. ದಯವಿಟ್ಟು ಬಂದು ನೋಡಿ, ನಿಮಗೆ 100% ಸಿನಿಮಾ ಇಷ್ಟ ಆಗುತ್ತೆ ಅಂತ ಪ್ರಾಮಿಸ್ ಮಾಡ್ತಾಯಿದ್ದೀನಿ. ಬಂದು ಸಿನಿಮಾನ ನೋಡಿ ದಯವಿಟ್ಟು.
ನಮ್ಮ ಎಡಿಟರು, ಸಿನಿಮಾ ಎಡಿಟರು
ಹ್ಞೂ, ಬನ್ನಿ.
ಬಂದಿಲ್ಲ.
ಎಲ್ರಿಗೂ ನಮಸ್ಕಾರ. ನಾವು ಒಂದು ವರ್ಷದ್ದು ಸ್ಟ್ರಗಲ್ಲು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಸೊ ಎಲ್ಲರೂ ಬಂದು ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀವಿ. ಏನಿಲ್ಲ, ನಮ್ಮ ನಮ್ಮ ಸ್ಟೋರಿನೇ ನಾವು ಇಲ್ಲಿ ಬಿಚ್ಚಿಟ್ಟಿದ್ದೀವಿ. ಒಬ್ಬರು ಆ್ಯಕ್ಟ್ರದ್ದು ಆಗಲಿ, ಮ್ಯೂಸಿಕ್ ಡೈರೆಕ್ಟರ್ ಆಗಲಿ. ಸೊ ಒಂಥರ ಆಟೋ ಬಯೋಗ್ರಫಿ ನಾವೇ ಬರ್ಕೊಂಡಿದ್ದೀವಿ. ಬಂದು ನೋಡಿ, ಪ್ರೋತ್ಸಾಹಿಸಿ, ಹೊಸಬ್ರನ್ನ ಕೈ ಹಿಡೀರಿ ಅಂತ ಕೇಳ್ಕೊತೀವಿ.
Thank you, all the best, ಎಲ್ರಿಗೂ ಒಳ್ಳೇದಾಗಲಿ.
Thank you.